ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದಿರುವಂಥ ಎಲ್ಲನ್ನ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ನಿಮ್ಮ ಚಂದನ್ ಶೆಟ್ಟಿ ಮಾಡುವ ನಮಸ್ಕಾರಗಳು ಸಿನ್ಮಾದ ಹೆಸರು ಹೇಳ್ದಂಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಒಂದು ಸ್ಟೂಡೆಂಟ್ಸ್ಗಳಿಗೋಸ್ಕರನೇ ಮಾಡಿರುವಂಥ ಒಂದು ಸಿನಿಮಾ ಇತ್ತೀಚಿನ ದಿನಗಳಲ್ಲಿ ಸ್ಟೂಡೆಂಟ್ಸ್ಗಳು ಯ ಈ ಟ್ರೆಂಡಲ್ಲಿ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅಂದರೆ ಪ್ರತಿಯೊಂದು ವಿಚಾರಕ್ಕೆ ಏನೇ ಒಂದು ಹೊಸತನ ಬರಲಿ ಅದಕ್ಕೆ ಸ್ಟೂಡೆಂಟ್ಸ್ಗಳು ಯಾವ ಥರ ಅದನ್ನು ರಿಸೀವ್ ಮಾಡ್ತಾರೆ ಅದರಿಂದ ಅವರು ಮನಸ್ಸಲ್ಲಿ ಏನು ಬದಲಾವಣೆಗಳಾಗುತ್ತೆ ಅವ್ರ ಸಮಾಜ ಅವ್ರ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ ಅನ್ನೋ ಒಂದು ಒಳ್ಳೆಯ ಒಂದು ಸಬ್ಜೆಕ್ಟ್ನ ಮಾಡಿಕೊಂಡು ನಮ್ಮ ಡೈರೆಕ್ಟರ್ ಅರುಣ್ ಅಮುಕ್ತ ಅವರು ನನ್ನ ಸ್ಟುಡಿಯೋಗೆ ಬಂದು ಈ ಒಂದು ಕಥೆನ ನನಗೆ ನರೇಟ್ ಮಾಡಿದ್ರು ನನಗೆ ತುಂಬ ಇಷ್ಟ ಆಯಿತು ಕತೆ ಅಂತೂ ತುಂಬಾ ಇಷ್ಟ ಆಯಿತು ನನಗೆ ಈ ಈ ಒಂದು ಪಾತ್ರ ಏನಿದೆ ಸರ್ ನಿಮಗೆ ಈ ಸಿನಿಮಾದಲ್ಲಿ ಹೀರೋಯಿನ್ ಇಲ್ಲ ಸರ್ ಅಂತಂದರು ಸೊ ಬೇಜಾರ ಬೇಜಾರು ನಾಗಿಲ್ಲ ಕತೆ ತುಂಬ ಚೆನ್ನಾಗಿದೆ ಅಲ್ಲ ಬಿಡಿ ಸರ್ ಕತೆನೇ ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿ ನಾನು ಒಪ್ಕೊಂಡೆ ಆ್ಯಂಡ್ ಈ ಒಂದು ಸಿನಿಮಾದಲ್ಲಿ ನಾನು ಮಾಡಿರುವಂಥ ಒಂದು ಪಾತ್ರ ಮೂರು ಡಿಫ್ರೆಂಟ್ ಶೇಡ್ಸಲ್ಲಿ ಬರುತ್ತೆ ತುಂಬ ರಿವೀಲ್ ಮಾಡೋಕ್ಕಾಗೋದಿಲ್ಲ ಮುಂದಿನ ಪ್ರೆಸ್ ಮೀಟಲ್ಲಿ ಖಂಡಿತವಾಗ್ಲೂ ಆ ಟ್ರೈಲರ್ ರಿಲೀಸ್ ಆಗೋ ಟೈಮಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತೀವಿ ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ಸ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಆ್ಯಂಡ್ ಪ್ರೊಡ್ಯೂಸರ್ ಸರ್ ಇಬ್ಬರೂ ನಮ್ಮ ಸುಬ್ರಹ್ಮಣ್ಯ ಕುಕ್ಕೆ ಸರ್ ಆಗಿರ್ಬೋದು ಶಂಕರೇಗೌಡ ಸರ್ ಆಗಿರ್ಬೋದು ತುಂಬ ಪ್ರೊಫೆಷನಲ್ ಆಗಿ ಅವಾಗೆ ಯಾರೋ ಒಬ್ರು ಹೇಳ್ತಾ ಕಾರ್ಪೊರೇಟ್ ಲೆವೆಲಲ್ಲಿ ಒಂದು ಸಿನಿಮಾ ಮಾಡೋದನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗೋದಿಲ್ಲ ಪ್ರತಿಯೊಬ್ಬರೂ ಪೇಮೆಂಟ್ಸ್ ಆಗಿರ್ಬೋದು ಪ್ರತಿಯೊಬ್ಬರ ಏನೇ ನೀಡ್ಸ್ ಆಗಿರ್ಬೋದು ಆನ್ ದ ಟೈಮ್ ಹೇಗೆ ಒಂದು ಸ್ಯಾಲ್ರಿ ಕ್ರೆಡಿಟ್ ಆಗುತ್ತೆ ತಿಂಗಳ ಕೊನೆಯಲ್ಲಿ ಕೆಲಸ ಮಾಡಿದವ್ರಿಗೆ ಅದೇ ರೀತಿ ಪೇಮೆಂಟ್ಸ್ಗಳಾಗಿರ್ಬೋದು ಅವರ ಏನೇ ಒಂದು ನೀಡ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿ ಫುಲ್ಫಿಲ್ ಮಾಡಿಕೊಟ್ಟಿರೋದಕ್ಕೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಮುಖ್ಯವಾಗಿ ಈ ಸಿನಿಮಾದಲ್ಲಿ ಸ್ಟೂಡೆಂಟ್ಸ್ ಆಗಿ ಕಾಣಿಸ್ಕೊಂಡಂತಹ ಮನೋಜ್ ಆಮೇಲೆ ಅಮರ್ ಮಾನಸ್ವಿ ಭಾವನಾ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲವೊಂದು ಸೀನ್ಗಳು ಮಾತ್ರ ಅವ್ರ ಜೊತೆ ಆ್ಯಕ್ಟ್ ಮಾಡಲಿಕ್ಕೆ ಸಿಕ್ತು ಸೊ ಎಂಟೈರ್ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ಹೇಳ್ತೀನಿ ಆ್ಯಂಡ್ ವಿಜೇತ್ ಅವರು ಒಂದು ಅವರು ಮ್ಯೂಸಿಕ್ ಡೈರೆಕ್ಷನ್ನ ಮಾಡಿದ್ದಾರೆ ಒಂದು ಪಾರ್ಟಿ ಸಾಂಗ್ನ ಮಾಡಿದ್ದಾರೆ ಆಫ್ಟರ್ ತ್ರೀ ಪೆಗ್ ನನ್ನ ಮತ್ತು ವಿಜೇತ್ ಅವರ ಕಾಂಬಿನೇಷನಲ್ಲಿ ಮತ್ತೊಂದು ಸಾಂಗ್ ಬರ್ತಾ ಇರೋದು ವಿದ್ಯಾರ್ಥಿ ವಿದ್ಯಾರ್ಥಿನೇ ಸಿನಿಮಾದಲ್ಲಿ ಆ ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ ಆ್ಯಂಡ್ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ನಂಬಿದ್ದೀನಿ ಬಿಕಾಸ್ ನಾನು ಮತ್ತು ವಿಜೇತ ಇಬ್ಬರು ಅಟ್ ಅ ಟೈಮ್ ಕರಿಯರ್ನ ಸ್ಟಾರ್ಟ್ ಮಾಡಿದ್ದು ಸೊ ಹಾಗಾಗಿ ನಮ್ಮಿಬ್ಬರ ಒಂದು ಕಾಂಬಿನೇಷನ್ ಮತ್ತೊಂದು ಸಲ ಬರ್ತಾ ಇರೋದ್ರಿಂದ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಆ್ಯಂಡ್ ಸುನೀಲ್ ಪುರಾಣಿಕ್ ಸರ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಭಾವನಾ ಮ್ಯಾಮ್ ಆ್ಯಂಡ್ ಪ್ರಶಾಂತ್ ಸಂಬರ್ಗಿ ಸರ್ ಅಥವಾ ಅಲ್ಲೂ ಕೂಡ ಶೂಟಿಂಗ್ ಸೆಟ್ಟಲ್ಲೂ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ನಾವೇ ಆ್ಯಕ್ಚುಲಿ ನಾನು ಕೂಡ ಹೊಸ್ಬಾನೆ ಬಿ ಬಿಕಾಸ್ ಇನ್ನೂ ನಂದು ಯಾವ ಸಿನಿಮಾ ಕೂಡ ಇನ್ನೂ ರಿಲೀಸ್ ಆಗಿಲ್ಲ ಸ್ಟಿಲ್ ನಾನು ನನ್ನ ಹೊಸ್ಬಾ ಅಂತಾನೆ ಹೇಳ್ಕೊಳ್ತೀನಿ ಸೊ ಅವರು ಚಿಕ್ಕ ಚಿಕ್ಕ ವಿಷಯಗಳನ್ನ ನನಗೆ ಟೇಕ್ ಆದ ತಕ್ಷಣ ಸೈಡಿ ಹೋಗ್ಬಿಟ್ಟು ನೋಡಪ್ಪ ಇದು ಸ್ವಲ್ಪ ಇದು ಎಕ್ಸ್ಪ್ರೆಷನ್ ಹಿಂಗೆ ಮಾಡ ಅಂತ ಹೇಳ್ಕೊಡ್ತಾಯಿದ್ರು ಸುರೀನ್ ಪುರ ಪುರಾಣಿಕ್ ಸರ್ ಹೇಳ್ಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಅದಕ್ಕೆ ಆ್ಯಂಡ್ ಎಂಟೈರ್ ಚಿತ್ರತಂಡ ಟೆಕ್ನಿಷಿಯನ್ಸ್ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಎಲ್ಲರಿಗೂ ನನ್ನ ಕಡೆಯಿಂದ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸರ್ ಅಂಡ್ ಎಲ್ಲರಿಗೂ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಬೆಂಗಳೂರಲ್ಲಿ ಮೊದಲೇ ನೀರಿಲ್ಲ ಹೋಳಿ ಹೋಳಿ ಆಡೋದಕ್ಕೆ ಹೋಳಿ ಆಡೋದಕ್ಕೆ ಅದನ್ನು ತೊಳ್ಕೊಳಕ್ಕೆ ಉಚ್ಕೊಳಕ್ಕೆ ನೀರು ಜಾಸ್ತಿ ಖರ್ಚು ಮಾಡೋದಕ್ಕೆ ಸೊ ದಯವಿಟ್ಟು ಹೊಸದಾಗಿ ಯಾರಾದರೂ ಒಂದು ಐಡಿಯಾ ಕೊಡಿ ಹೊಸ್ದಾಗಿ ಹೋಳಿನ ಕ್ರಿಯೆ ಐ ಮೀನ್ ಆಟ ಆಡೋದಕ್ಕೆ ಡಿಜಿಟಲ್ ಹೋಳಿನ ಡಿಜಿಟಲ್ ಹೋಳಿ ಆಡಿ ಅಂತ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳಿದ್ದಾರೆ ಅದು ಯಾವ ಥರ ಅಂತ ಅವ್ರು ಆಮೇಲೆ ಬಂದು ಎಕ್ಸ್ಪ್ಲೇನ್ ಮಾಡ್ತಾರೆ ಓಕೆ ನಾನು ಚಂದನ್ ಸರ್ ಬಗ್ಗೆ ಒಂದೆರಡು ಮಾತು ಹೇಳಬೇಕು ತುಂಬ ಇಂಪಾರ್ಟೆಂಟು ಯೂಜ್ವಲಿ ನನಗೆ ಫಸ್ಟ್ ಥಿಂಗ್ ಯೂಜ್ವಲಿ ಸನ್ ರಿವರ್ಸು ಈ ಸಿನಿಮಾದಲ್ಲಿ ಫೈನಲಿಗೆ ಸೆಲೆಕ್ಟ್ ಆಗಿದ್ದು ಚಂದನ್ ಸರ್ ಯೂಜ್ವಲಿ ಪ್ರತಿ ಹೀರೋ ಫಸ್ಟ್ ಸೆಲೆಕ್ಟ್ ಆಗ್ತಾರೆ ಈ ಸಿನಿಮಾದಲ್ಲಿ ಲಾಸ್ಟಿಗೆ ಸೆಲೆಕ್ಟ್ ಆಗಿದ್ದು ಹೀರೋ ಬಿಕಾಸ್ ಇಂದ ಆ ಕ್ಯಾರೆಕ್ಟರ್ಗೆ ತುಂಬ ಜನ ಹುಡುಕ್ತಾ ಇದ್ವಿ ಇಂಡಸ್ಟ್ರಿಗೆ ಗೊತ್ತಿರಬೇಕು ಇಮೇಜ್ ಇಲ್ಲದೇ ಇರಬೇಕು ಬಿಕಾಸ್ ಆಫ್ ಮೂರು ಶೇಡ್ ಇದೆ ಹಾಗಾಗಿ ತುಂಬ ಜನ ಆ್ಯಕ್ಟ್ರ್ಗಳನ್ನ ಹುಡುಕ್ತಾ ಇದೆ ಬಟ್ ಚಂದನ್ ಸರ್ದು ನನ್ನ ಸಿನಿಮಾ ಬಿಫೋರ್ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಅವ್ರನ್ನ ಲಾಂಚ್ ಮಾಡಬೇಕು ಲಾಂಚ್ ಮಾಡಬೇಕು ಅಂತ ತುಂಬ ಟ್ರೈ ಮಾಡ್ತಾ ಇದೆ ಕಾರಣಾಂತರ ನನಗೆ ಆಗಿಲ್ಲ ಬೇರೆ ಬೇರೆ ಸ್ಕ್ರಿಪ್ಟ್ಸು ಆಗಲಿಲ್ಲ ಅವರು ಫಸ್ಟ್ ಸಿನ್ಮಾ ಅನೌನ್ಸ್ ಆದಾಗಲೂ ಚಾನ್ಸ್ ಮಿಸ್ ಆಗೋಯ್ತು ಅನ್ ಅಂದ್ಕೊಂಡು ನಾನು ಒಳಗಡೆ ಇವತ್ತು ಹೇಳ್ತಾ ಇದ್ದೀನಿ ಸರ್ ಎಲ್ಲೂ ರಿವೀಲ್ ಮಾಡಿಲ್ಲ ಫೀಲ್ ಆಗ್ತಿದೆ ನಂಗೆ ಗೊತ್ತಿಲ್ಲ ಆ್ಯಕ್ಚುಲಿ ಇದು ಸಿಕ್ಸ್ ಸೆನ್ಸ್ ಅನ್ಸುತ್ತೆ ನಾವಿಬ್ಬರು ವಾಕ್ ಮಾಡ್ತಿರೋದು ಸರ್ ಆ್ಯಕ್ಚುಲಿ ನನಗೆ ಏನೂ ಪ್ಲ್ಯಾನ್ ಇಲ್ಲ ಸರ್ ಆ್ಯಕ್ಚುಲಿ ನಿಮ್ಮನ್ನ ಮೀಟ್ ಆಗೋ ಒಂದು ದಿನದ ತನಕ ನೀವು ನನ್ನ ನನಗೆ ಪ್ಲ್ಯಾನ್ ಇಲ್ಲ ಸರ್ ಓಕೆ ಆವಾಗ ನಾನು ಟಕ್ಕಂದಾಗ ಫೋನ್ ಮಾಡಿದೆ ಟಕ್ಕನಾಗೆ ಬರಕ್ಕೆ ಹೇಳಿದ್ರು ಬರೋಕ್ಕೆ ಹೋದ್ಮೇಲೂ ಸರ್ ನಾನು ಸ್ಕ್ರಿಪ್ಟ್ ಹೇಳ್ತೀನಿ ಅಂದರೆ ಫಸ್ಟ್ ನಾನು ಕೇಳಿದ್ದು ಯಾವ್ದಾದ್ರು ಮಾಡ್ತಿದ್ದೀರಾ ಅಂತ ಸರ್ ಸರ್ ಆವಾಗ ಒಂದು ಸಿನಿಮಾ ಕಂಪ್ಲೀಟ್ ಆಗಿ ಒಂದು ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಇಲ್ಲಿ ಸ್ವಲ್ಪ ಹರ್ಟ್ ಆದೆ ನಾನು ಶೇಟ್ ಒಂದು ಸಿನಿಮಾ ಮಾಡ್ತಿದ್ದಾರೆ ಮುಂಚೆನೇ ಮಾಡಬೇಕಾಗಿತ್ತು ಓಕೆ ಪರವಾಗಿಲ್ಲ ಲೆಟ್ಸ್ ಮೂವ್ ಆನ್ ಅಂತ ಸೊ ಹಾಗಾಗಿ ಅಲ್ಲಿಂದ ಶುರು ಆಗೋಯ್ತು ನನಗೆ ತುಂಬ ಚೆನ್ನಾಗಿ ಆಮೇಲೆ ನನಗೆ ಓಕೆ ಒಂದು ಸರಿ ಇವ್ರಿಗೆ ಕತೆ ಹೇಳಿ ಬಂದ ಮೇಲೆ ವರ್ಕ್ಶಾಪ್ ಶುರು ಮಾಡೋದು ಎಲ್ಲ ಆದಮೇಲೆ ತುಂಬ ಜನ ಕೇಳಿದ್ರು ಚಂದನ್ ಆ್ಯಕ್ಟ್ ಮಾಡ್ತಾರ ಅನ್ನೋ ಒಂದು ಕ್ವಶನ್ ನನಗೆ ತುಂಬ ಜನ ಕೇಳಿದ್ದಾರೆ ಇನ್ಕ್ಲೂಡಿಂಗ್ ಮೈ ಟೆಕ್ನಿಷಿಯನ್ಸ್ ಕೇಳಿದ್ದಾರೆ ಅದನ್ನು ಕ್ಲಾರಿಟಿಫೈ ಮಾಡ್ಬಿಡ್ತೀನಿ ಸರ್ ನನ್ನ ಟೆಕ್ನಿಷಿಯನ್ಸ್ ಕೇಳಿದರೆ ಹೊರಗಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಇಲ್ಲ ಅಷ್ಟು ನನಗೆ ನೂರು ನೂರೈವತ್ತು ಜನ ನನ್ನ ಕ್ಲೋಸ್ ಫ್ರೆಂಡ್ ಸರ್ಕಲ್ ಕೇಳಿ ಆ್ಯಕ್ಟ್ ಮಾಡ್ತಾರ ಅಂತ ಏಕೆಂದರೆ ಬಿಕಾಸ್ ಆಫ್ ಅವರು ಬರೀ ಆಲ್ಬಂಬಲ್ಲಿ ನೋಡಿದ್ರಲ್ಲ ಅದನ್ನು ತಲೆ ಇಟ್ಕೊಂಡು ಮಾಡಿದ್ದಾರೆ ಕೇಳ್ತಾಯಿದ್ರು ರಿಯಲಿ ನಾನು ತುಂಬ ಚೆನ್ನಾಗಿ ಹೇಳ್ತೀನಿ ಫಸ್ಟ್ ಟೈಮ್ ಅವರು ಮೂರು ಶೇಡಲ್ಲಿ ಕ್ಯಾರೆಕ್ಟರ್ ಮಾಡಿದ್ದಾರೆ ವಿತ್ ಬಾಡಿ ಚೇಂಜ್ ಓವರಿಂದ ಹಿಡಿದು ಎವ್ರಿಥಿಂಗ್ ಡೈಲಾಗ್ ಡೆಲಿವರಿಯಿಂದ ಹಿಡ್ದು ಪ್ರತಿ ಒಂದು ಬಾಡಿ ಲ್ಯಾಂಗ್ವೇಜಿಂದ ಹಿಡ್ದು ಅವರು ಮೂರು ಶ ತುಂಬ ಪಾತ್ರ ತುಂಬ ಕಮ್ಮಿ ಅವರು ಸ್ಕ್ರೀನಲ್ಲಿ ಇದ್ರೂ ಅದಕ್ಕೆ ತುಂಬ ಜಸ್ಟಿಫಿಕೇಷನ್ ಒದಗಿಸಿದ್ದಾರೆ ಅದು ಅದ್ಭುತವಾಗಿ ಕಂಡಿದೆ ಸರ್ ನಿಮ್ಮ ಡೆಡಿಕೇಶನ್ಗೆ ನಾನು ಯಾವತ್ತೂ ಆಗಿರ್ತೀನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಸರ್ ಏನಿಲ್ಲ ನಿಮ್ಮ ಸಿನಿಮಾ ನೀವು ನಮ್ ತುಂಬಾ ಕೋಪರೇಟ್ ಮಾಡಬೇಕು ಬಿಕಾಸ್ ಆಫ್ ಐ ಎಲ್ಲ ಹೊಸುಬ್ರೇ ಇದ್ದೀವಿ ನಿಮ್ಮನ್ನು ನೋಡ್ಕೊಂಡೇ ಮುಂದೆ ಹೋಗ್ಬೇಕು ನಾನು ಹೊಸ್ಬಾನೆ ಸರ್ ನಾನು ಅಲ್ಲ ಸರ್ ನೀವು ಪರಿಚಯ ಇದ್ದೀರಿ ಸರ್ ನೀವು ಪರಿಚಯ ಇದೀನಿ ಅಂತ ಇದ್ದೀನಿ ಬಟ್ ಸಿನಿಮಾ ಇಂಡಸ್ಟ್ರಿಗೆ ಹೊಸ್ಬಾನೆ ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ ಇವಾಗ ಎರಡು ಸಿನ್ಮಾ ಆಲ್ರೆಡಿ ಆಗಿದ್ದಾರೆ ಸಿನಿಮಾ ಇವಾಗ ರೆಡಿ ಆಗಿದೆ ಈ ಸಿನ್ಮ ಇಂದ ಏನು ಹೇಳ್ತೀವಿ ಸರ್ ನಿಮ್ಮ ಟ್ರಸ್ಟ್ ನಾವು ನಮ್ಮ ನಾವು ಉಳಿಸ್ಕೊಂತೀನಿ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಒಳ್ಳೇದಾಗಲಿ ಎಲ್ಲರಿಗೂ ಒಳ್ಳೇದಾಗಬೇಕು ಸಿನ್ಮಾ ಕೇಳ್ಬೇಕು ಅಷ್ಟೇ ಸರ್ ತ್ಯಾಂಕ್ ಯು ಸರ್ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ